ಸ್ನೇಹಿತರೆ ನಮಸ್ಕಾರ. ಕರಾವಳಿ ಭಾಗದಲ್ಲಿ ಸಾವಿರಾರು ದೈವಗಳ ಆರಾಧನೆ ನಡೆಯುತ್ತೆ. ಕಾಂತಾರ ಸಿನಿಮಾ ಬಂದ ನಂತರ ದೈವಗಳ ಬಗ್ಗೆ ತಿಳಿದುಕೊಳ್ಳೋ ಕುತೂಹಲ ಎಲ್ಲರಲ್ಲೂ ಹೆಚ್ಚಾಗಿದೆ. ಸಾಮಾನ್ಯವಾಗಿ ಕೋಟಿ ಚೆನ್ನಯ್ಯ, ಕೊರಗಜ್ಜ, ಗುಳಿಗ, ಪಂಜುರ್ಲಿ ಹೀಗೆ ನಾನಾ ದೈವಗಳ ಬಗ್ಗೆ ಜನರಿಗೆ ತಿಳಿದಿರುತ್ತೆ. ಆದರೆ ಅಜ್ಜಿ ಕುಲೆ ದೈವ ಅನ್ನೋದು ನಿಮಗೆ ಗೊತ್ತಿದ್ಯಾ? ಹೀಗೊಂದು ದೈವದ ಆರಾಧನೆ ಕೂಡ ದಕ್ಷಿಣ ಕನ್ನಡದಲ್ಲಿ ನಡೆಯುತ್ತೆ. ಈ ದೈವದ ಸರಿಯಾದ ಚಿತ್ರಗಳು ಇಲ್ಲದೆ ಇರೋ ಕಾರಣದಿಂದ ಬೇರೆ ಬೇರೆ ದೈವಗಳ ಚಿತ್ರಗಳನ್ನ ಪ್ರಾತಿನಿಧಿಕವಾಗಿ ಬಳಸಿದ್ದೀನಿ. ಈಗ ಅಜ್ಜಿ ಕುಲೆ ಅಂದ್ರೆ ಏನು ಅಂತ ನೋಡೋಣ. ಕುಲೆ ಅಂದ್ರೆ ಭೂತ ಅಥವಾ ಆತ್ಮ ಅಂತ ಹೇಳಬಹುದು. ಒಬ್ಬ ವ್ಯಕ್ತಿಯ ದೇಹದಿಂದ ಬಿಟ್ಟು ಹೋದ ಆತ್ಮ ಹಾಗೆಯೇ ಭೂಮಿಯಲ್ಲಿ ಅಲೆಯುತ್ತಾ ಇರುತ್ತೆ. ಇದನ್ನ ಪ್ರೇತಾತ್ಮ ಅಂತಾನೂ ಹೇಳಬಹುದು. ಇಂತಹ ಆತ್ಮವನ್ನು ಕೂಡ ದೈವವಾಗಿ ಪೂಜಿಸಲಾಗುತ್ತೆ. ಅಂತಹ ದೈವಗಳಲ್ಲಿ ಒಂದು ಅಜ್ಜಿ ಕುಲೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೆರಿಯಾ ಹೆಸರಿನ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಅಜ್ಜಿ ಕುಲೆ ದೈವವನ್ನು ಆರಾಧಿಸ್ತಾರೆ. ದೈವಗಳ ವಿಷಯ ಬಂದಾಗ್ಲೆಲ್ಲ ಒಂದು ವಿಚಾರ ಚರ್ಚೆಯಾಗುತ್ತೆ. ಅದು ವೈದಿಕ ಹಾಗೂ ನೆಲಮೂಲದ ಸಂಸ್ಕೃತಿ ಅನ್ನೋ ಸಂಗತಿ. ವೈದಿಕ ಅಂದ್ರೆ ಬ್ರಾಹ್ಮಣರ ಧರ್ಮ, ಅದು ಹಿಂದೂ ಧರ್ಮದ ಆಚಾರ ವಿಚಾರ ಪೂಜೆ ಇವುಗಳನ್ನೆಲ್ಲ ಒಳಗೊಂಡಿದೆ. ಆದ್ರೆ ಕಾಡಿನಲ್ಲೇ ಬದುಕಿಕೊಂಡು ಬಂದಂತಹ ಸ್ಥಳೀಯ ಜನರು ದೈವಗಳನ್ನ ಆರಾಧಿಸಿಕೊಂಡು ಬಂದ್ರು. ಆದ್ರಿಂದ ಹಿಂದೂ ಧರ್ಮನೇ ಬೇರೆ, ದೈವಗಳ ಆರಾಧನೆಯೇ ಬೇರೆ, ಹೀಗೆ ಏನೇನೋ ಚರ್ಚೆಗಳು ನಡೀತಾ ಇರುತ್ತೆ. ಆದರೆ ಅಜ್ಜಿ ಕುಲೆ ದೈವದ ವಿಚಾರದಲ್ಲಿ ಗಮನಿಸಬೇಕಾದ ಸಂಗತಿ ಅಂದ್ರೆ ಈ ದೈವ ಮೂಲತಃ ಬ್ರಾಹ್ಮಣ ಮಹಿಳೆ. ಇದರ ಇತಿಹಾಸ ತುಂಬಾ ಕುತೂಹಲಕಾರಿಯಾಗಿದೆ. ನೆರಿಯ ಅನ್ನೋ ಸ್ಥಳದಲ್ಲಿ ಬಹಳ ವರ್ಷಗಳ ಹಿಂದೆ ಒಂದು ಬ್ರಾಹ್ಮಣ ಕುಟುಂಬ ವಾಸ ಇತ್ತು. ಆಗಿನ ಕಾಲದಲ್ಲಿ ಈಗಿನಂತೆ ಪೊಲೀಸ್ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಹಳ್ಳಿಯ ಜನರಿಗೆ ಯಾವಾಗ್ಲೂ ಕಳ್ಳರು ದರೋಡೆಕೋರರ ಭಯ ಕಾಡ್ತಾ ಇತ್ತು. ಹಳ್ಳಿಗೆ ಯಾರಾದರೂ ದರೋಡೆಕೋರರು ನುಗ್ಗಿ ಬಂದ್ರೆ ಅವರನ್ನ ಎದುರಿಸೋ ಶಕ್ತಿ ಹಳ್ಳಿಯ ಜನರಲ್ಲಿ ಇರಲಿಲ್ಲ. ಹಳ್ಳಿಯಲ್ಲೇ ಯಾರಾದರೂ ಗಟ್ಟಿಮುಟ್ಟಾಗಿ ಇದ್ದವರು ರಕ್ಷಣೆ ಮಾಡಬೇಕಿತ್ತು. ಒಂದು ದಿನ ಈ ಸ್ಥಳಕ್ಕೆ ದರೋಡೆಕೋರರ ಗುಂಪು ಬರ್ತಾ ಇದೆ ಅನ್ನೋದು ಒಂದು ಬ್ರಾಹ್ಮಣ ಕುಟುಂಬಕ್ಕೆ ಗೊತ್ತಾಗುತ್ತೆ. ಅವರೇನಾದ್ರೂ ಬಂದ್ರೆ ನಮ್ಮನ್ನೆಲ್ಲ ಉಳಿಸಲ್ಲ, ನಾವೆಲ್ಲ ಸಾಯ್ಬೇಕಾಗುತ್ತೆ ಅನ್ನೋ ಭಯ ಆ ಕುಟುಂಬದ ಸದಸ್ಯರಿಗೆ ಉಂಟಾಗುತ್ತೆ. ಅದಕ್ಕಾಗಿ ಸದ್ಯಕ್ಕೆ ನಾವೆಲ್ಲರೂ ಮನೆ ಬಿಟ್ಟು ಹೋಗೋದು ಒಳ್ಳೇದು ಅಂತ ಎಲ್ಲರೂ ಚರ್ಚೆ ಮಾಡ್ತಾರೆ, ಅಂತಿಮ ತೀರ್ಮಾನಕ್ಕೆ ಬರ್ತಾರೆ. ಅದರಂತೆ ಅಗತ್ಯ ವಸ್ತುಗಳು, ಬೆಲೆ ಬಾಳುವ ವಸ್ತುಗಳನ್ನ ಗಂಟು ಮೂಟೆ ಕಟ್ಟಿಕೊಂಡು ಎಲ್ಲರೂ ಅದೇ ರಾತ್ರಿ ಮನೆ ಬಿಟ್ಟು ದೂರ ಹೋಗ್ತಾರೆ. ದರೋಡೆಕೋರರು ಬಂದು ಹೋದ ನಂತರ ಮರಳಿ ಆ ಮನೆಗೆ ಹೋದರಾಯ್ತು ಅಂತ ಅಂದ್ಕೋತಾರೆ. ಈ ಮನೆಯಲ್ಲಿ ಒಬ್ಬ ಕೆಲಸದವನಿದ್ದ. ಇವನು ಈ ಕುಟುಂಬದ ಜೊತೆಗೆ ಓಡಿ ಹೋಗ್ಬೇಕಿತ್ತು. ಆದ್ರೆ ಹೆದರ್ಕೊಂಡು ಓಡೋ ಭರದಲ್ಲಿ ಕಗ್ಗತ್ತಲಲ್ಲಿ ದಾರಿ ತಪ್ಪು ಹೋಗುತ್ತೆ. ಆದ್ರಿಂದ ಅವನು ಒಂದು ಮರವನ್ನ ಹತ್ತುಕೊಂಡು ಕೂತು ಬಿಡ್ತಾನೆ. ಸ್ವಲ್ಪ ಸಮಯದಲ್ಲೇ ಆ ಸ್ಥಳಕ್ಕೆ ದರೋಡೆಕೋರರು ಬರ್ತಾರೆ. ಇದನ್ನ ಆ ಕೆಲಸದವನು ಮರದ ಮೇಲೆ ಕೂತ್ಕೊಂಡು ಗಮನಿಸ್ತಾ ಇದ್ದ. ಉಳಿದ ಕುಟುಂಬ ಸದಸ್ಯರೆಲ್ಲ ಅಲ್ಲಿಂದ ಹೊರಟು ಹೋಗಿರ್ತಾರೆ. ದರೋಡೆಕೋರರು ಮನೆ ಹತ್ರ ಬಂದಾಗ ಈ ಮನೆಯಲ್ಲಿ ಯಾರೂ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಸರಿ, ಒಳಗೆ ಹೋಗಿ ಏನಾದ್ರೂ ಸಿಗಬಹುದಾ ನೋಡೋಣ ಅಂತ ಮಾತಾಡ್ಕೊಳ್ತಾರೆ. ಇನ್ನೇನು ಮನೆಯ ಒಳಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡುವಾಗ ಮನೆಯ ಒಳಗಡೆ ಬಹಳ ಜನರು ಓಡಾಡ್ತಾ ಇರುವಂತಹ, ಮಾತಾಡ್ತಾ ಇರುವಂತಹ ಸದ್ದು ಕೇಳಿಸುತ್ತೆ. ಆದ್ರೆ ಒಳಗ್ ನೋಡಿದ್ರೆ ಒಬ್ಬೇ ಒಬ್ಬ ವ್ಯಕ್ತಿಯೂ ಕಾಣಿಸೋದಿಲ್ಲ. ಇದರಿಂದಾಗಿ ದರೋಡೆಕೋರರಿಗೆ ಭಯ ಆಯ್ತು. ಇಲ್ಲಿ ಏನೋ ಒಂದು ಶಕ್ತಿ ಇದೆ ಅಥವಾ ದೇವರು ಇರಬಹುದು ಅನ್ನುವಂತಹ ಭಯ, ಆತಂಕ ಶುರುವಾಯ್ತು. ಕೂಡಲೇ ದರೋಡೆಕೋರರು ಆ ಮನೆಯನ್ನ ಬಿಟ್ಟು ಅಲ್ಲಿಂದ ಓಡ್ ಹೋದ್ರು. ಇವೆಲ್ಲವನ್ನ ಮರದ ಮೇಲೆ ಕೂತಿದ್ದ ಆ ಕೆಲಸದವನು ನೋಡ್ತಾ ಇದ್ದ. ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ಅವನಿಗೆ ಸರಿಯಾಗಿ ಗೊತ್ತಾಗ್ತಾ ಇರ್ಲಿಲ್ಲ. ಏನಾಗ್ತಾ ಇದೆ ಅಂತ ಗಮನಿಸ್ತಾ ಇರುವಾಗ ಮನೆಯ ಚಾವಣಿಯ ಮೇಲೆ ಕೆಂಪು ಸೀರೆಯನ್ನ ಉಟ್ಟುಕೊಂಡು ಒಬ್ಬ ಮಹಿಳೆ ಕೂತಿರೋದು ಅಸ್ಪಷ್ಟವಾಗಿ ಕಾಣಿಸುತ್ತೆ. ಈ ಕೆಲಸದವನು ಆ ಮನೆಯಲ್ಲಿ ಬಹಳ ವರ್ಷಗಳಿಂದನೇ ಇದ್ದಿದ್ರಿಂದ ಈ ಮಹಿಳೆಯನ್ನ ಅವನು ಯಾವತ್ತೂ ಆ ಮನೆಯಲ್ಲಿ ನೋಡಿರ್ಲಿಲ್ಲ. ದರೋಡೆಕೋರರು ಹೋದ ಕೆಲವು ದಿನಗಳ ನಂತರ ಆ ಮನೆಯ ಸದಸ್ಯರು ಮತ್ತೆ ಮನೆಯ ಹತ್ರ ಬಂದ್ರು. ಆಗ ಕೆಲಸದವನು ಸಿಗ್ತಾನೆ. ಅವನು ಏನೇನಾಯ್ತು ಅನ್ನೋ ಸಮಾಚಾರವನ್ನ ಮನೆಯವರಿಗೆ ತಿಳಿಸ್ತಾನೆ. ನಿಮ್ಮ ಮನೆ ಮೇಲೆ ಒಬ್ಬ ಮಹಿಳೆ ಕೂತಿದ್ದಾಳೆ, ದರೋಡೆಕೋರರು ಬಂದಾಗ ಆಕೆ ಏನೋ ವಿಚಿತ್ರವಾಗಿ ಸದ್ದನ್ನ ಮಾಡಿದ್ದಾಳೆ, ಆ ಸದ್ದನ್ನ ಕೇಳಿ ದರೋಡೆಕೋರರು ಓಡ್ ಹೋದ್ರು ಅಂತೆಲ್ಲ ವಿವರಿಸ್ತಾನೆ. ಹಾಗಾದ್ರೆ ಈ ಮಹಿಳೆ ಯಾರು, ಅವಳಿಗೂ ಈ ಮನೆಗೂ ಏನು ಸಂಬಂಧ ಅನ್ನೋ ಪ್ರಶ್ನೆ ಎಲ್ಲರ ಮನಸ್ಸಲ್ಲಿ ಮೂಡುತ್ತೆ. ನಂತರ ಎಲ್ಲರೂ ಮನೆಯ ಒಳಗೆ ಹೋಗಿ ನೋಡ್ತಾರೆ, ಚಾವಣಿಯಲ್ಲಿ ತಪಾಸಣೆ ಮಾಡ್ತಾರೆ, ಎಲ್ಲೂ ಕೂಡ ಆ ಮಹಿಳೆ ಕಾಣಿಸೋದಿಲ್ಲ. ಇದೊಂದು ವಿಚಿತ್ರ ರಹಸ್ಯವಾಗಿ ಉಳಿದು ಬಿಡುತ್ತೆ. ಬಳಿಕ ಒಬ್ಬ ಹಿರಿಯ ಜ್ಯೋತಿಷಿಗಳ ಬಳಿ ಈ ಮನೆಯವರು ಹೋಗಿ ನಡೆದ ಘಟನೆಯನ್ನ ವಿವರಿಸ್ತಾರೆ. ಈ ರೀತಿ ಒಬ್ಬ ಮಹಿಳೆ ನಮ್ಮ ಮನೆಯಲ್ಲಿ ಇದ್ದಾಳೆ, ಆಕೆ ಯಾರು ಅಂತ ತಿಳಿದುಕೊಳ್ಳಬೇಕಿದೆ ಅಂತ ಹೇಳ್ತಾರೆ. ಆ ಜ್ಯೋತಿಷಿ ಕೆಲವು ಕಾಲ ಚಿಂತಿಸಿ ನಂತರ ಆ ಮಹಿಳೆ ನಿಮ್ಮದೇ ಕುಟುಂಬದ ಒಬ್ಬ ಮಹಿಳೆ, ಆಕೆ ಸತ್ತು ಬಹಳ ವರ್ಷಗಳಾಗಿದೆ ಅಂತ ಹೇಳ್ತಾರೆ. ಈ ಬ್ರಾಹ್ಮಣ ಕುಟುಂಬದಲ್ಲಿ ಬಹಳ ವರ್ಷಗಳ ಹಿಂದೆ ಒಬ್ಬ ವಿಧವೆ ಇದ್ರು. ಅವರು ಸತ್ತು ಬಹಳ ವರ್ಷಗಳೇ ಆಗಿತ್ತು. ಆಕೆಯ ಆತ್ಮವೇ ಈಗ ಈ ಮನೆಯನ್ನ ರಕ್ಷಣೆ ಮಾಡ್ತಾ ಇದೆ ಅನ್ನೋದು ಕುಟುಂಬ ಸದಸ್ಯರಿಗೆ ಅರಿವಾಗುತ್ತೆ. ನಂತರದ ದಿನಗಳಲ್ಲಿ ಆ ವಿಧವೆಯ ಆತ್ಮವನ್ನ ಪೂಜಿಸಬೇಕು ಅಂತ ಕುಟುಂಬದವರಿಗೆ ಅನಿಸುತ್ತೆ. ಅದಕ್ಕಾಗಿ ಅಜ್ಜಿ ಕುಲೆ ಅಂತ ಅದಕ್ಕೆ ಹೆಸರಿಡ್ತಾರೆ. ದೈವಾರಾಧನೆ ಮಾಡೋಕೆ ಆರಂಭ ಮಾಡ್ತಾರೆ. ಈ ದೈವಾರಾಧನೆಯನ್ನ ಮಾಡುವಂತಹ ನರ್ತಕರು ಕೆಂಪು ಸೀರೆಯನ್ನ ಉಡ್ತಾರೆ. ಅಜ್ಜಿ ಕುಲೆ ದೈವ ಅನ್ನೋದು ಒಂದು ಕುಟುಂಬಕ್ಕೆ ಸಂಬಂಧಿಸಿದಂತಹ ದೈವ. ಆ ಕುಟುಂಬನೂ ಸೇರಿದ ಹಾಗೆ ಸ್ಥಳೀಯರು ದೈವವನ್ನ ಪೂಜೆ ಮಾಡ್ತಾರೆ. ಈ ದೈವ ಪ್ರತಿ ಮನೆಗಳನ್ನ, ಗ್ರಾಮವನ್ನ ಯಾವಾಗ್ಲೂ ಕಾಪಾಡುತ್ತೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಇದು ಅಜ್ಜಿ ಕುಲೆ ದೈವದ ಇತಿಹಾಸ. ಇಂತಹ ದೈವಗಳ ಮೂಲಕವೇ ಕರಾವಳಿ ಭಾಗ ವಿಶಿಷ್ಟವಾದ ದೈವ ಪರಂಪರೆಯನ್ನ ಹೊಂದಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.